ಸ್ಕ್ರಿಪ್ಟ್ ರೆಡಿ ಇದೆ, ಶೂಟ್, ಅಲ್ಲಿಂದ ನಿಮ್ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ, ಯಾಕಂದ್ರೆ ಕೊನೆವರೆಗೂ ನಿಮ್ ಕೆಲಸ ಇದ್ದಿದ್ದೆ. ಸೊ ಹೇಗಿರುತ್ತೆ?
ಸ್ಕ್ರಿಪ್ಟ್ ರೆಡಿ ಆದಾಗ ಪ್ರೊಡ್ಯೂಸರ್ ಸಿಕ್ಕಿದ್ರೆ ನಮ್ ಟೆನ್ಷನ್. ಪ್ರೊಡ್ಯೂಸರ್ ಸಿಗೋರ್ಗು ಮಾತ್ರ ಟೆನ್ಷನ್, ಪ್ರೊಡ್ಯೂಸರ್ ಸಿಕ್ಕಿದ್ರೆ ನಮ್ ಟೆನ್ಷನ್
ಮೊದಲನೇ ಟೆನ್ಷನ್ ಮುಗಿಯುತ್ತೆ.
ಅನ್ನದಾತ್ರು.
ಮುಗೀತು.
ಓಕೆ.
ಇನ್ನು ಪ್ರಾಡಕ್ಟ್ ರೆಡಿ ಆಗೋವರೆಗೂ ನಾವ್ ಎಂಜಾಯ್ ಮಾಡ್ತಿರ್ತೀವಿ.
ಓಕೆ.
ಒಂದ್ ಪ್ರಿಂಟ್ ರೆಡಿ ಆಗಿ ಸೆನ್ಸರ್ ಹೋಗೋವರೆಗೂ, ಸೆನ್ಸರ್ ಹೋದ್ಮೇಲಿಂದ ಅಫ್ಕೋರ್ಸ್ ಅವ್ರು ಏನ್ ಹೇಳಿದ್ರು ಎಷ್ಟೇ ಕಾನ್ಫಿಡೆನ್ಸ್ ಇದ್ರು ಒಳಗಡೆ ಒಂದ್ ಸಣ್ಣ ಭಯ
ಹ್ಮ್.
ಹೌದೌದು.
ಇದ್ದೇ ಇರುತ್ತೆ, ಇದನ್ನ ಹೆಂಗ್ ತಗೊಳ್ತಾನೆ ಆಡಿಯನ್ಸ್ ಅಂತ.
ಓಕೆ. ಹಾ ಹಾ.
ಸೊ ಬಟ್ ಬಿಸಿ ಇರ್ತೀವಿ, ಅಂದ್ರೆ ಪ್ರಮೋಷನಲ್ ಪ್ಲಾನಿಂಗ್ಸ್ ಈ ರೀತಿ ಇದ್ರಲ್ಲಿ ಬಿಸಿ ಇರ್ತೀವಿ, ಗೊತ್ತಾಗಲ್ಲ ರಿಲೀಸ್ ಡೇಟ್ ಬಂದ್ಬಿಡುತ್ತೆ.
ಹ್ಮ್
ಸೊ ನಾಳೆ ರಿಲೀಸ್ ಅಂದಾಗ ಮಾತ್ರ ಆಲ್ಮೋಸ್ಟ್ ಹುಷಾರ್ ತಪ್ಪಿರ್ತೀವಿ.
ಹ್ಮ್ ಹ್ಮ್
ಸೊ ಬಟ್ ಏನೋ ಒಂದು ಅಂದ್ರೆ ಒಂದಷ್ಟು ಪೂರ್ತಿ ಆಗಿರಲ್ಲ, ಅದೇನೋ ಒಂದು ಟೆನ್ಷನ್ ಕಸಿವಿಸಿಲೇ ಇರುತ್ತೆ.
ಹ್ಮ್
ಸೊ ಮಾರ್ನಿಂಗ್ ಶೋ ನೋಡಿ.
ನಾವು ವೆಯ್ಟ್ ಮಾಡೋದು, ನೀವು ಆಗಲಿ ಯಾರು ಏನೇ ಹೇಳಿದ್ರು ನಾವು ವೆಯ್ಟ್ ಮಾಡೋದೇ ಫಸ್ಟ್ ಶೋ
ಹ್ಮ್
ಹೌದೌದು.
ಜನ ಆಚೆ ಬಂದು ಏನು ಹೇಳ್ತಾರೆ ಅಂತ.
ರಿಸಲ್ಟ್, ಹೌದೌದು.
ಯಾಕಂದರೆ ಫ್ರೆಂಡ್ಸ್ ಎಲ್ಲ ಬಂದು ನಮ್ಮ ಖುಷಿಗೆ ಹೇಳ್ಬೋದು, ಅಥವಾ ಯಾರಾದರೂ ಇವ್ನು ಬೇಜಾರು ಮಾಡ್ಕೋತಾನೆ ಅಂತ
ಹ್ಮ್ ಹೌದು,
ಹ್ಮ್.
ಹೇಳ್ಬೋದು.
ಕರೆಕ್ಟ್.
ಆದರೆ ಜನ ಹಂಗೆ ಹೇಳಲ್ಲ, ಅವ್ನು ಕೊಟ್ಟಿರೋ 100 ರೂಪಾಯಿಗೆ ಅವನಿಗೆ ವರ್ತ, ಅವ್ನ ಮುಖದ ಮೇಲೆ ಹೇಳ್ತಾನೆ.
ಹ್ಮ್
ಸೊ ಅದು ಆ್ಯಕ್ಚುಲಿ ಫೈನಲ್ ರಿಸಲ್ಟ್ ನಮಗೆ.
ಹ್ಮ್ ಹ್ಮ್
ನಮ್ಗೆ ಯಾರು ಏನು ರೇಟಿಂಗ್ಸ್ ಕೊಟ್ಟರು ಅದು ಏನಂದರೆ ಒಂದು ಉಳ್ದವ್ರ ಸಿನಿಮಾ ಬರೋಕ್ಕೆ ಅದೊಂದು ಪುಷಪ್ ಅಷ್ಟೇ. ಬಟ್ ಆಡಿಯನ್ಸ್, ನಾನು 10 ಸಿನಿಮಾ ಮಾಡಿದ್ದೀನಿ, ಅದು 9 ಥಿಯೇಟರ್ ರಿಲೀಸ್ ಆಗಿದೆ.
ಹ್ಮ್ ಹ್ಮ್.
9 ಪಿಕ್ಚರ್ನೂ ನಿಂತೆ ಮಾರ್ನಿಂಗ್ ಶೋ ನೋಡ್ತಿರ್ತೀನಿ. ಯಾಕಂದರೆ ಆಡಿಯನ್ಸ್ ಯಾವ ಫೀಲಿಂಗ್ಗೆ.
ಸಿನಿಮಾ ನೋಡೋದಕ್ಕಿಂತ ನೀವು ಆಡಿಯನ್ಸ್ ಕಡೆ ನೋಡ್ತಾ ಇರ್ತೀರ, ರಿಯಾಕ್ಷನ್ಸ್ ಹೆಂಗಿರುತ್ತೆ ಅಂತ.
ಹೌದು ಹೌದು, ಸಿನಿಮಾ ನಾವು 100 ಸರಿ ನೋಡ್ಬಿಟ್ಟಿರ್ತೀವಿ, ನಾವು ಆಡಿಯನ್ಸ್ ನೋಡ್ತಿರ್ತೀವಿ.
ಹೌದೌದು.
ನನ್ನ ಪ್ರಯತ್ನ ಎಲ್ಲೆಲ್ಲಿ ವರ್ಕ್ ಆಗಿದೆ, ಎಲ್ಲೆಲ್ಲಿ ಆಗಿಲ್ಲ ಅಂತ.
ಹ್ಮ್.
ಅದನ್ನೆಲ್ಲ ನೆಕ್ಸ್ಟ್ ಫಿಲ್ಮ್ಗೆ ನಾವು ಅದನ್ನು.